Praise the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. Act as if you do makes a difference, it works. ನೀವು ಮಾಡುವ ಎಲ್ಲ ಕೆಲಸವು ವ್ಯತ್ಯಾಸವಾಗಿರುವಂತೆ ಮಾಡಿ, ಅದು ನಿಶ್ಚಯವಾಗಿ ಕೆಲಸ ಮಾಡುತ್ತದೆ. ಪ್ರಿಯರಾದ ದೇವ ಮಕ್ಕಳೇ, ಹೌದು, ನಾವು ನಮ್ಮ ಜೀವಿತದಲ್ಲಿ ಅನೇಕ ವಿಷಯಗಳನ್ನು ಮಾಡುತ್ತೇವೆ. ಅದು ವಿದ್ಯಾಭ್ಯಾಸವಾಗಿರಬಹುದು, ಕೆಲಸವಾಗಿರಬಹುದು, ಅಥವಾ ನಾವು ಮಾಡುವ ಕೆಲಸಗಳು ಬೇರೆಯವರಿಗಿಂತ ಸ್ವಲ್ಪ ವಿಭಿನ್ನವಾಗಿ, ವ್ಯತ್ಯಾಸವಾಗಿ ಇರುವುದಾದರೆ ನಾವು ಎಲ್ಲರೂ ನಮ್ಮನ್ನು ಗುರುತಿಸುತ್ತಾರೆ. ನಾವು ಸತ್ಯವೇದದಲ್ಲೂ ಕೂಡ ನೋಡಬಹುದು, ದೇವರನ್ನು ಮೆಚ್ಚಿಸುವಂತಹ ಅಥವಾ ದೇವರಿಂದ ಆಶೀರ್ವಾದವನ್ನು ಹೊಂದಿಕೊಂಡಂತಹ ಅನೇಕ ವ್ಯಕ್ತಿಗಳನ್ನು ನೋಡುವುದಾದರೆ, ವಿಶೇಷವಾಗಿ ಈಗ ಜಕ್ಕಾಯನ್ನು ನೋಡುವುದಾದರೆ, ಆ ಪ್ರದೇಶದಲ್ಲಿ ಯೆರಿಕೋ ಪಟ್ಟಣದಲ್ಲಿ ಅನೇಕ ಗಿಡ್ಡರಾದ ವ್ಯಕ್ತಿಗಳು ಇರಬಹುದು. ಅನೇಕರು ಯೇಸು ಸ್ವಾಮಿಯನ್ನು ನೋಡಲು ಅನೇಕ ರೀತಿಯಲ್ಲಿ ಪ್ರಯತ್ನಿಸಿರಬಹುದು. ಆದರೆ ಜಕ್ಕಾಯನು ಅವರೆಲ್ಲರಿಗಿಂತ ವಿಶೇಷವಾಗಿ ಒಂದು ಮರವನ್ನು ಹತ್ತಿ ಆತನನ್ನು ನೋಡುವುದಕ್ಕೆ ಕಾತುರದಿಂದ ಕಾಯುತ್ತಾನೆ. ಮಾತ್ರವಲ್ಲದೆ ಒಬ್ಬ ರಕ್ತಕುಸುಮ ಸ್ತ್ರೀಯನ್ನು ನೋಡುವಾಗ ಅನೇಕ ವ್ಯಕ್ತಿಗಳು ವಿವಿಧ ಕಾಯಿಲೆಗಳಿಂದ ಯೇಸು ಸ್ವಾಮಿಯನ್ನು ಸ್ಪರ್ಶಿಸಿರಬಹುದು. ಆದರೆ ಆಕೆಯ ನಂಬಿಕೆಯು ವಿಶೇಷವಾಗಿತ್ತು. ಹೇಗಾದರೂ ಆತನ ಆ ಉಡುಪಿನ ಗೊಂಡೆ ಏನಾದರೂ ಮುಟ್ಟಿ ನಾನು ಸ್ವಸ್ಥತೆ ಹೊಂದಿಕೊಳ್ಳಬೇಕೆಂದು ಸ್ವಲ್ಪ ವ್ಯತ್ಯಾಸವಾಗಿ ಯೋಚನೆ ಮಾಡಿದಳು. ನಾವು ನೋಡುವಾಗ ದಾನಿಯೇಲನು ಕೂಡ ಆ ಬಾಬೆಲ್ ಸಂಸ್ಥಾನದಲ್ಲಿ ಯಹೂದ್ಯ ಅನೇಕ ಯವನಸ್ಥ ವ್ಯಕ್ತಿಗಳನ್ನು ಸೆರೆ ಹಿಡಿದಿರುವಾಗ ಇವನು ಕೂಡ ಅಲ್ಲಿ ಒಂದು ವ್ಯತ್ಯಾಸವಾಗಿ ತನ್ನನ್ನು ಬೇರೆಯವರಿಗಿಂತ ವಿಭಿನ್ನವಾಗಿ ಪ್ರತ್ಯೇಕಿಸಿಕೊಂಡು ಹೇಗಾದರೂ ದೇವರನ್ನು ಮೆಚ್ಚಿಸಬೇಕೆಂದು, ಆತನ ಆಶೀರ್ವಾದವನ್ನು ಹೊಂದಿಕೊಳ್ಳಬೇಕೆಂದು ಪ್ರಯತ್ನಿಸುವಾಗ, ನಾವು ನಮ್ಮ ಜೀವಿತದಲ್ಲಿ ಅನೇಕ ಸಾರಿ ಪ್ರಾರ್ಥನೆ ಮಾಡುತ್ತೇವೆ. ದೇವರಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಮಾಮೂಲಿಯಾಗಿ ಇತರರಂತೆ ನಾವು ಕೂಡ ಇರುವುದಾದರೆ ಅನೇಕ ವೇಳೆಗಳಲ್ಲಿ ಕೆಲವು ಆಶೀರ್ವಾದವನ್ನು ಹೊಂದಿಕೊಳ್ಳಲು ಸಾಧ್ಯವಿಲ್ಲ. ಈ ದಿನ ನಾವು ವ್ಯತ್ಯಾಸವಾಗಿ, ಇತರರಿಗಿಂತ ವ್ಯತ್ಯಾಸವಾಗಿ, ಅಂದರೆ ದೇವರು ಮೆಚ್ಚುವಂಥ ರೀತಿಯಲ್ಲಿ ನಡೆಯುವುದಾದರೆ ವಿಶೇಷ ಆಶೀರ್ವಾದ ಹೊಂದಿಕೊಳ್ಳಬಹುದು. ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 2ನೇ ವಾಕ್ಯದಲ್ಲಿ, ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರಿ. ಹೀಗಾದರೆ ದೇವರ ಚಿತ್ತಕ್ಕನುಸಾರವಾದುದು, ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು ಯಾವುದೆಂದು ವಿವೇಚಿಸಿ ತಿಳಿದುಕೊಳ್ಳುವಿರಿ ಎಂಬುದಾಗಿ. ಪ್ರಿಯರಾದ ದೇವ ಮಕ್ಕಳೇ, ನಾವು ದೇವರನ್ನು ಮೆಚ್ಚಿಸುವುದಕ್ಕೆ ವಿಶೇಷವಾಗಿ ವಿಭಿನ್ನವಾಗಿ ಪ್ರಯತ್ನಿಸುವಾಗ ವಿಶೇಷವಾದ ಆಶೀರ್ವಾದವನ್ನು ಹೊಂದಿಕೊಳ್ಳಬಹುದು. ಅದಕ್ಕಾಗಿ ನಾವು ಇಂದಿನಿಂದ ಪ್ರಯತ್ನಿಸೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.